Happy birthday to you. ಯಾಕ
ಇಲ್ಲ ನೋಡ, ಫೋಟೋ ಫೋಟೋ ಫೋಟೋ.
ಸಾಕ?
ಮಾಡಂಗಿಲ್ಲ.
Hi friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಭಾಳ ದಿನ ಆಯಿತು ಬ್ಲಾಗ್ ಹಾಕೇ ಇರಲಿಲ್ಲ. ಬಟ್ ಇವತ್ತು ನನ್ನ ಮಗಳ ಸ್ಪೆಷಲ್ ಡೇ ಇತ್ತು, ಅದನ್ನು ಸೆಲೆಬ್ರೇಟ್ ಮಾಡಾಕತ್ತಿದ್ವಿ. ಸೊ ಆ ವಿಡಿಯೋ ನಿಮ್ಮ ಜೊತೆನೂ ಶೇರ್ ಮಾಡಾಕತ್ತೀನಿ. ನಾ ಇಲ್ಲೇ ನನ್ನ ತವ್ರ ಮನೆ ಒಳಗೆ ಇದ್ದೀನಿ. ಅವರಪ್ಪನೂ ಬೆಂಗಳೂರಿಂದ ಬಂದಿದ್ರು ಅದ್ವಿತಿ birthday celebrate ಮಾಡೋ ಸಲುವಾಗಿ ಅಂತ ಹೇಳಿನ. ಸೊ ಇಲ್ಲೇ ಹೋಟೆಲ್ದಾಗ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಸೇರಿ ಅದ್ವಿತಿ birthday celebrate ಮಾಡಾಕತ್ತೀವಿ.
Happy birthday to you. Happy birthday to you. Happy birthday to you.
ಮುಖ್ಯ.
ಆಕೆ ಕಟ್ ಮಾಡಿ.
ಕಟ್ ಮಾಡ್ತಾವ.
Happy birthday to you. Happy birthday to you. Happy birthday dear Adviti. Happy birthday to you.
ಏನ್ ಮಾಡಿದಿ?
ಅದು ಕೇಕ್ ಬೇಕು.
ಕೇಕ್ ಬೇಕು ತಿಂತಿ? ಮಗಳ ಸಾಕು, ಕ್ರೀಮ್ ಇರ್ತದೆ. ಹಾ.
ಏ ಯಾಕ?
ಇಲ್ಲ ನೋಡ, ಫೋಟೋ ಫೋಟೋ ಫೋಟೋ.
ಹಾಗೆ ಕೇಕ್ ಲೈಕ್,
ಆಗಿಲ್ಲ, ಆಗಿಲ್ಲ.
ಹಾಗೆ ಕೇಕ್ ಲೈಕ್ ಆಗ್ಲಿಲ್ಲ.
Happy birthday.
Thank you.
Happy birthday.
ನಮ್ಮ ಅದ್ವಿತಿ ಆಕಿ birthday ಐತೆ ಅಂದ ತಕ್ಷಣ ಫುಲ್ ಎಕ್ಸೈಟ್ಮೆಂಟ್ ಇತ್ತು ಆಕಿಗೆ. ಮಾರ್ನಿಂಗಿಂದ ಯಾವಾಗ cake cut ಮಾಡೋಣ ಅಮ್ಮ ಅಂತ ಕೇಳಾಕತ್ತಿದ್ಲು. ಇದಕ್ಕಿದ್ದು 3ನೇ ವರ್ಷದ birthday. ಫಸ್ಟ್ ವರ್ಷದ birthday ಅಲ್ಲಿ ನನ್ನ ಗಂಡನ ಮನೆಯೊಳಗೆ ಸೆಲೆಬ್ರೇಟ್ ಮಾಡಿದ್ವಿ, ಅದು ಹೋಟೆಲ್ದಾಗ ಸೆಲೆಬ್ರೇಟ್ ಮಾಡಿದ್ವಿ. ಆಮೇಲೆ ಅದ್ವಿತಿದು 2ನೇ ವರ್ಷದ birthday ಅಲ್ಲಿ ಬೆಂಗಳೂರ್ದಾಗ ಸೆಲೆಬ್ರೇಟ್ ಮಾಡಿದ್ವಿ ಕೆಫೆ ಒಳಗೆ. ಇದು ಅದ್ವಿತಿ 3ನೇ ವರ್ಷದ birthday. ಈಗೆಲ್ಲ ತಿಳಿಯಾಕತ್ತೈತೆ ಆಕಿಗೆ. ಸೊ ಆಕಿ ಫುಲ್ ಎಕ್ಸೈಟ್ಮೆಂಟ್ ಇತ್ತು ಆಕಿಗೆ birthday cake cut ಮಾಡೋದು ಎಲ್ಲ. ಸಣ್ಣ ಹುಡುಗರು ಹಂಗಾರೆ ಯಾರು birthday ಇದ್ರೂ ಅವರ cake cut ಮಾಡ್ತಾರೆ. ಹಂಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಅಮ್ಮ ಅಪ್ಪ ಆಗಿ 3 ವರ್ಷ ಆಯಿತು. ಸೊ ನಾವು ಫುಲ್ ಹ್ಯಾಪಿ ಇದ್ವಿ. 3 ವರ್ಷ ಹೆಂಗೆ ಕಳೆದು ಹೋಯ್ತು ಗೊತ್ತಾಗಲಿಲ್ಲ.
ಸೊ ಎಲ್ಲರೂ ಫುಲ್ ಹ್ಯಾಪಿ ಇದ್ದೀವಿ.
ಅದ್ವಿತಿ, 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 ನಾ ಕೊಡ್ತೇನೆ ತಗೋ.
ನಾನು ಹೊಸ್ಕೊಲ್ಲ ನಾನು.
ನಾವೇನು ಆರ್ಡ್ರ್ ಮಾಡಿದ್ವಿ, ಊಟ ಹೆಂಗಿತ್ತು ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಗೋಬಿ 65, ಫ್ರೆಂಚ್ ಫ್ರೈಸ್, ಆಮೇಲೆ ಪನ್ನೀರ್ ಕ್ರಿಸ್ಪಿ. ಪನ್ನೀರ್ ಕ್ರಿಸ್ಪಿ ಕ್ರಿಸ್ಪಿ ಇರಲಿಲ್ಲ. ಗೋಬಿ 65 ಚಲೋತಂಗೆ ಕರ್ದಿದ್ದಿಲ್ಲ ಅವ್ರು, ಫ್ರೈ ಮಾಡಿದ್ದಿಲ್ಲ. ಆಮೇಲೆ ಇದು ಬಟರ್ ರೋಟಿ. ಬಟರ್ ರೋಟಿ ಜೊತೆ ನಾನು ಪನ್ನೀರ್ ಟಿಕ್ಕಾ ಮಸಾಲ ಮತ್ತು ವೆಜ್ ಕೊಲ್ಹಾಪುರಿ ಹೇಳಿದ್ವಿ. ಫುಲ್ ಆಯ್ಲಿ ಆಯ್ಲಿ, ಅದು ಚಲೋ ಇರಲಿಲ್ಲ. ಜೀರಾ ರೈಸ್ ಆರ್ಡ್ರ್ ಮಾಡಿದ್ವಿ. ಜೀರಾ ರೈಸ್ ಅಂತೂ ಫುಲ್ ಬಿರುಸಿತ್ತು, ತಿನ್ನಕ್ಕೆ ಹುಡುಗರಿಗಂತೂ ತಿನ್ನಕ್ಕೆ ಆಗಂಗೆ ಇಲ್ಲಾಗಿತ್ತದ. ನಾವು ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂತೇಳಿ ಊಟ ಮಾಡಿ ಬಂದಂಗಾಯಿತು. ನೀವು ಈ ವಿಡಿಯೋ ಇಲ್ಲಿ ತನಕ ನೋಡಿರಿ ಅಂದ್ರೆ ನಿಮ್ಮ ಲೈಕ್ ಆಗೇ ಆಗಿರ್ತೈತಿ. ಸೊ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ.